ಕೊಪ್ಪಳದಲ್ಲಿ ಕಡ್ಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ರಾಜ್ಯ ರೈತ ಸಂಘದಿಂದ ಕುಕಂದೂರು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ರೈತರು ಸಾಲ ಸೂಲ ಮಾಡಿ ಕಡ್ಲೆ ಬಿತ್ತನೆ ಮಾಡಿದ್ದು ರೈತರು ಬಿತ್ತನೆ ಮಾಡಿದ ಹಿಂಗಾರು ಕಡ್ಲೆ ಬೆಲೆ ಕಟಾವಿನ ಹಂತಕ್ಕೆ ಬಂದಿದ್ದು ಇನ್ನೆರಡು ವಾರದ ಒಳಗೆ ರೈತರು ಕಡಲೆ ಕಾಳನ್ನ ಕಟಾವು ಮಾಡುತ್ತಾರೆ ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಕೊಪ್ಪಳ ಜಿಲ್ಲೆಯ ರೈತರಿಗೆ ಕಡ್ಲೆ ಬೆಂಬಲ ಖರೀದಿ ಕೇಂದ್ರ ಆರಂಭಿಸಬೇಕು ಕೇಂದ್ರ ಸರ್ಕಾರ ನಿಗದಿ ಮಾಡಿದ ಹಳೆ ಬೆಲೆ ಕೂಲಿ ಕಾರ್ಮಿಕರ ಖರ್ಚಿಗೂ ಕೂಡ ಸಾಲುತ್ತಿಲ್ಲ ಅದಕ್ಕಾಗಿ ಕೂಡ್ಲೆ ಹಳೆಯ ಬೆಲೆಯನ್ನು ರದ್ದು ಮಾಡಿ ಕೂಡ್ಲೆ ಹೊಸ ಬೆಲೆಯನ್ನು ನಿಗದಿ ಮಾಡಿ ಸರ್ಕಾರ ಕಡಲೆ ಕಾಳನ್ನ ಖರೀದಿ ಮಾಡಬೇಕು ಒಂದು ಕ್ವಿಂಟಾಲ್ ಕಡಲೆಗೆ ಹತ್ತು ಸಾವಿರ ದರ ಕಡ್ಡಾಯವಾಗಿ ನಿಗದಿ ಮಾಡಬೇಕು ಪ್ರತಿಯೊಬ್ಬ ರೈತರಿಂದ ಐವತ್ತು ಕ್ವಿಂಟಾಲ್ ಕಡಲೆ ಕಾಳನ್ನ ಕಡ್ಡಾಯವಾಗಿ ಖರೀದಿ ಮಾಡಬೇಕು ಕಡಲೆ ಖರೀದಿ ಮಾಡಿದ ತಿಂಗಳಲ್ಲಿ ರೈತರ ಖಾತೆಗೆ ಹಣ ಪಾವತಿ ಮಾಡಬೇಕು ರೈತರ ಕಡಲೆ ಮಾರುಕಟ್ಟೆಗೆ ಹೋದ ಮೇಲೆ ಕಡ್ಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ರೈತರಿಗೆ ಏನು ಪ್ರಯೋಜನವಿಲ್ಲ ರೈತರ ಕಡಲೆ ಇರುವಾಗಲೇ ಸರ್ಕಾರ ರೈತರಿಂದ ಕಡಲೆ ಕಾಳನ್ನ ಖರೀದಿ ಮಾಡಬೇಕು ಈ ವೇಳೆ ಸರ್ಕಾರ ಗಂಭೀರವಾಗಿ ಚರ್ಚೆ ಮಾಡಿ ಜನವರಿ ತಿಂಗಳಲ್ಲಿ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ರೈತರ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಹಾಗೂ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರ ನೇತೃತ್ವದಲ್ಲಿ ಕುಗಂದೂರು ತಹಸೀಲ್ದಾರ್ ಕಚೇರಿಗೆ ತೆರಳಿ ಶುಕ್ರವಾರ ದಿವಸ ಗ್ರೇಡ್ ಟು ತಹಸೀಲ್ದಾರ್ ಮುರಳೀಧರ್ ಕುಲಕರ್ಣಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಮನವಿ ಪತ್ರವನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ಸಲ್ಲಿಸಲಾಗಿದೆ ಈ ಮನವಿ ಸ್ವೀಕರಿಸಿದ ಗ್ರೇಡ್ ಟು ತಹಸೀಲ್ದಾರ್ ಆದ ಮುರುಳೀಧರ್ ಕುಲಕರ್ಣಿ ಅವರು ನಿಮ್ಮ ಮನವಿ ಪತ್ರವನ್ನು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಕೊಡುವುದಾಗಿ ಅವರು ಭರವಸೆ ಕೊಟ್ಟಿದ್ದಾರೆ ಹೆಸರು ಬೆಂಬಲ ಬೆಲೆ ಮಾಡಿದಂತೆ ಮಾಡಿದರೆ ರೈತರಿಗೆ ಸಮಸ್ಯೆ ಆಗುತ್ತೆ ರೈತರು ಬೆಳೆದಿರುವಂತಹ ಬಿಳಿ ಜೋಳ ಕುಸಿಬೆ ಗೋಧಿ ತೊಗರಿ ಸೂರ್ಯಕಾಂತಿ ಭತ್ತ ಸೇರಿ ಇತರೆ ಬೆಳೆಗಳಿಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ ಹೌದು ಈ ವರ್ಷ ನಿರಂತರ ಮಳೆಗೆ ಹೆಸರು ಬೆಳೆ ಹಾಳಾದರೂ ಕೂಡ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಿಗೆ ಬೆಳೆ ಸಮೀಕ್ಷೆ ಮಾಡಿಸುತ್ತಿಲ್ಲ ಜಿಲ್ಲೆಯ ರೈತರಿಗೆ ಏನು ನಯಾ ಪೈಸೆ ಬೆಳೆ ಪರಿಹಾರವನ್ನು ಕೂಡ ಕೊಟ್ಟಿಲ್ಲ ಇವರ ನಿರ್ಲಕ್ಷ್ಯದಿಂದಾಗಿ ಜಿಲ್ಲೆಯ ರೈತರು ಕಂಗಲಾಗಿದ್ದಾರೆ ಎಂದಿದ್ದಾರೆ ತಂದೆ ತಾಯಿ ಮಾಡಬೇಕು ಕುಡಿಯೋದನ್ನು ಬಂದ್ ಮಾಡಿದ್ರೆ ಸಿದ್ದರಾಮಯ್ಯ ಫೋಟೋ ಹಾಕಿ ಪೂಜೆ ಮಾಡ್ತಾರ ಅದನ್ನ ಮಾಡಂತ ವ್ಯವಸ್ಥೆ ಆಗ್ಬೇಕು ಆಮೇಲೆ ಅಂದ್ರೆ ಈಗ ಏನ ಮದುವೆ ಬಡವರು ಮದುವೆ ಮಾಡ್ಕೋ ಕಷ್ಟ ಐತಿ ಒಂದು ಒಂದು ತಲೆ ಬಂಗಾರಕ್ಕೆ ಒಂದು ಲಕ್ಷ ಒಂದೂವರೆ ಲಕ್ಷ ಎರಡು ಲಕ್ಷ ಐತಿ ಒಂದು ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಐತಿ ಅದನ್ನೇನೈತಿ ಸರ್ಕಾರ ಒಂದು ಏನಾಗತ್ತಂದ್ರ ಪಂಚಾಯತಿ ಒಂದ್ ಇಪ್ಪತ್ತೈದು ಜೋಡಿ ಸರ್ಕಾರ ಮದುವೆ ಬಡವ್ ಮದ್ವಿ ಮಾಡಿಕೊಟ್ರ ಇನ್ನು ಅದಕ್ಕಿಂತ ಹೆಚ್ಚಿನ ಅನುಕೂಲ ಅಂತ ಹೇಳಿ ಇನ್ನು ವಿವಿಧ ಬೇಡಿಕೆಗಳದೆಲ್ಲ ಬೇಡಿಕೆಗಳನ್ನ ಈಡಿಸ್ಬೇಕು ಯಾಕಂದ್ರೆ ಈ ತಗ್ಲಿಕ್ಕೆ ಖರೀದಿ ಕೇಂದ್ರ ತೆರೆಯದ್ರಿಂದ ಏನು ಈ ಕಟ್ಲಿಕ್ಕೆ ಬಿತ್ತದ ನಾವು ಬರೇ ಬಿತ್ತಿ ಬೆಳದು ಬೆಳಿಬೇಕಾದ್ರೆ ಒಂದ್ ಕಟಾವ್ ಮಿಷಿನ್ ಹಾಕಿ ಹಾಕತನ ಹಾಕೆಟ್ ಕಳ್ಸ ತನಕ ಖರ್ಚೈತಿ ಒಬ್ಬ ಕೂಲಿ ಕಾರ್ಮಿಕ ಐನೂರು ರೂಪಾಯಿ ಐವತ್ತು ರೂಪಾಯಿ ಪಗಾರ ಕೊಡ್ಬೇಕು ಪಗಾರ ಕೊಟ್ಟು ನಮ್ಗೇನು ರೈತರಿಗೆ ಉಳ್ಯಾಗಲ್ಲ ಹತ್ತು ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಖರೀದಿ ಮಾಡ್ಬೇಕು ಐವತ್ತು ಕ್ವಿಂಟಲ್ ರೈತರಿಂದ ಖರೀದಿ ಮಾಡ್ಬೇಕು ಅದ್ ಖರೀದಿ ಮಾಡಿಂದ ಒಂದ್ ತಿಂಗಳದೊಳಗ ಅಮೌಂಟ್ ಹಾಕ್ಸ್ಬೇಕು ರೈತರಿಗೆ ಅಂತ ಹೇಳಿ ನಮ್ಮ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಿದ್ವಿ ಅವರು ನಮ್ಮ ತಹಶೀಲ್ದಾರ್ ಈ ಮೂಲಕ ಏನು ಮಾಡ್ತಾರ ಮಾತಾಡ್ಬೇಕು ಈ ಮೂಲಕ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಾಗುವುದು ಕರ್ನಾಟಕ ರಾಜ್ಯದಲ್ಲಿ ಈಗ ಹಿಂಗಾರು ಹಂಗಾಮಿನ ಕಡಲೆ ಬೆಳೆ ಕಟಾವಿಗೆ ಹಂತಕ್ಕೆ ಬಂದಿದ್ದು ಸರ್ಕಾರ ಕೂಡಲೇ ನಮ್ಮ ರೈತರ ಕಡಲೆ ಬೆಳೆಯನ್ನು ಬೆಂಬಲ ಯೋಜನೆ ಅಡಿಯಲ್ಲಿ ಖರೀದಿ ಮಾಡ್ಬೇಕು ಯಾಕಪ್ಪ ಅಂದ್ರ ಆ ಸರ್ಕಾರಗಳ ಏನ್ ಮಾಡ್ತಾವಪ್ಪ ಅಂದ್ರ ಕಡಲಿ ಬೆಳೆ ಬಂದು ಎಲ್ಲಾ ಆ ದಲ್ಲಿಗಳ ಪಾಲಾದಾಗ ಮಾತ್ರ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರ ಖರೀದಿ ಕೇಂದ್ರ ತೆಗಿತಾರ ಈ ರೀತಿ ಆಗ್ಬಾರದು ಯಾಕಪ್ಪ ಅಂದ್ರ ಈಗ ಈಗ ಈ ಕಡ್ಲಿ ನಮ್ದು ಈಗ ಆಲ್ರೆ ಈಗ ಆಲ್ರೆಡಿ ಏನಪ್ಪಾ ಅಂದ್ರ ಕಟಾವಿ ಹಂತಕ್ಕೆ ಬಂದೈತಪ್ಪಲ್ಲ ಈಗಾಗ್ಲೇ ನಾವು ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರ ತಮ್ಮ ತಮ್ಮ ರೈತರು ಏನ್ ಮಾಡ್ತಾರ ನೋಂದಣಿ ಕಾರ್ಯ ಪ್ರಾರಂಭ ಮಾಡ್ತಾರ ಅಂದಾಗ ಮಾತ್ರ ಕಡ್ಲಿ ರೈತರ ಕಡ್ಲಿ ಏನು ಕಟಾವು ಆದಗಡ್ಲೇನೆ ಆ ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಅಂದ್ರೆ ಇಮಿಡಿಯೇಟ್ಲಿ ತಗೊಂಡೋಗಿ ಈ ತೂಕ ಮಾಡಿಸಿ ತಮ್ಮ ಇದನ್ನ ಏನಪ್ಪಾ ಅಂದ್ರೆ ದವಸ ಕಡ್ಲಿಯನ್ನು ಒಂದು ಮಾರ್ಕೆಟ್ಗೆ ತಗೊಂಡೋಗ್ಬೋದು ಇಲ್ಲಿಲ್ಲ ಅಂದ್ರೆ ಇವು ಏನು ಮಾಡ್ತಾವಪ್ಪ ಅಂದ್ರೆ ಎಲ್ಲಾ ಕಡ್ಲಿನು ರೈತರದ್ದು ದಲ್ಲಾಳಿಗಳು ತಗೊಂಡು ತಮ್ ತಮ್ ಗುಡಾ ತುಂಬಿಸ ಆಮೇಲೆ ಆದೇಶ ಮಾಡ್ತಾರ ಹಂಗ ಆದೇಶ ಮಾಡಿಂದ ಏನಪ್ಪಾ ಅಂದ್ರೆ ಉಳ್ಳವರ ಪಾಲಾಗತ್ತೆ ಆಗುತ್ತೆ ರೈತರಿಗೆ ಏನು ಸಿಗೋಲ್ಲ ಕನಿಷ್ಠ ಈ ವರ್ಷ ಏನ್ ಮಾಡ್ಬೇಕಪ್ಪ ಅಂದ್ರೆ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಕಡ್ಲಿ ಕಡಲಿಯನ್ನು ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ದರವನ್ನು ನಿಗದಿ ಮಾಡ್ಬೇಕು ಆಮೇಲೆ ಪ್ರತಿಯೊಬ್ಬ ರೈತನಿಗೂ ಕನಿಷ್ಠ ಪಕ್ಷ ಒಂದು ಐವತ್ತು ಕ್ವಿಂಟಲ್ ಆದ್ರೂ ಕಡ್ಲಿ ತೊಗೊಳೇಬೇಕು ಅಂದಾಗ ಮಾತ್ರ ರೈತನ ಕಡ್ಲಿ ಸೀದಾ ಏನಪ್ಪ ಅಂದ್ರ ಕಡ್ಲಿ ಕೇಂದ್ರಕ್ಕೆ ತಲುಪ್ತಾವ ಇಲ್ಲಿಲ್ಲ ಅಂದ್ರೆ ಇನ್ನು ಕೆಲವೊಂದಿಷ್ಟು ಇಪ್ಪತ್ತು ಕ್ವಿಂಟಲ್ ಹತ್ತು ಕ್ವಿಂಟಲ್ ಉಳಿದ್ ಬಿಡ್ತಾವ ಎಲ್ಲಿ ಕೊಡ್ಬೇಕು ಹ ಮುಕ್ತ ಮಾರ್ಕೆಟ್ ಕೊಡಕ್ ಹೋದಪ್ಪ ಅಂದ್ರೆ ಐದ್ ಸಾವಿರ ಆರ್ ಸಾವಿರ ರೂಪಾಯಿ ರೇಟ್ ಕೇಳ್ತಾರೆ ಹಂಗಾಗಿ ರೈತಗೆ ಬಂದ್ರ ಸೋತ ಸೋತಾನ ಎಣ್ಣೆ ಹೊಡೆದು ಕಡ್ಲಿ ಕಳಸ ತಗಿಸಿ ಎಲ್ಲಾ ಈಗ ಏನಪ್ಪ ಅಂದ್ರ ಒಂದೊಂದ್ ಎಕರೆಗೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಕಡ್ಲಿಯನ್ನು ಬೆಳೆದಂತ ರೈತ ಈಗ ಸ್ವಲ್ಪ ಸ್ವಲ್ಪ ಬೆಳೆದವು ಆಮೇಲೆ ಅಲ್ಲಲ್ಲಿ ಸಿಡಿ ರೋಗನು ಬರಕ್ ಉಂಟವು ಹಂಗಾಗಿ ಸರ್ಕಾರಗಳ ಏನ್ ಮಾಡ್ಬೇಕಪ್ಪ ಅಂದ್ರೆ ಶೀಘ್ರದಲ್ಲೇ ಈ ಜನವರಿ ಫಸ್ಟ್ ವೀಕ್ ನಲ್ಲೇ ಆ ಕಡಲಿ ಕಡಿ ಖರೀದಿ ಕೇಂದ್ರ ಪ್ರಕ್ರಿಯೆ ಸ್ಟಾಕ್ ಮಾಡಿ ಖರೀದಿ ಕೇಂದ್ರ ಎಲ್ಲೆಲ್ಲಿ ನಮ್ಮ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲೆಲ್ಲಿ ತೆರೆತಾರೆ ಅನ್ನೋದು ಆದೇಶ ಮಾಡಿ ಕನಿಷ್ಠ ಪಕ್ಷ ಎಲ್ಲಾ ರೈತರಿಗೂ ಅನುಕೂಲ ಮಾಡಿ ಕೊಡ್ಬೇಕಂತ ನಾವು ನಿಮ್ಮ ಟಿವಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀವಿ ಸರ್ ನಮ್ಮ ಹೆಸರು ಎಲ್ಲಾ ಎಚ್ ಬಾಬ್ರಿ ರಾಜ್ಯಾದ್ಯಂತ ಈಗಾಗಲೇ ರೈತರು ಕಡ್ಲಿ ಬಾಳದು ಇವತ್ತು ಕಟೋ ಹಂತಕ್ಕೆ ಬಂದೈತಿ ಸರ್ಕಾರ ಇದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಬೆಲೆ ಕಡಿಮೆ ಬೆಲೆ ಐತಿ ಐದು ಸಾವಿರ ಚಿಲ್ಲರೆ ಮಾಡಿ ಅದನ್ನು ರದ್ದು ಮಾಡ್ಬೇಕು ರದ್ದು ಮಾಡಿ ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡ್ಬೇಕು ಆಮೇಲೆ ಒಬ್ಬ ರೈತರಿಂದ ಎಷ್ಟು ಐವತ್ತು ಐವತ್ತು ಕ್ವಿಂಟಲ್ ಖರೀದಿ ಮಾಡಬೇಕು ಖರೀದಿ ಮಾಡಿ ಶೀಘ್ರದಲ್ಲಿ ಖರೀದಿ ಮಾಡ್ಬೇಕು ಎಲ್ಲ ಮಾಲ್ ಹೋದ್ಮೇಲೆ ತಯಾರಲ್ಲದು ಶೀಘ್ರದಲ್ಲಿ ಖರೀದಿ ಕೇಂದ್ರ ಇದ್ಮಾಡಿ ಮುಖ್ಯದ್ವಾರ ಮಾಡದೆ ಮಾಡಿದ್ರೆ ರೈತರಿಗೆ ಅನುಕೂಲ ಇಲ್ಲ ಇದು ಶೀಘ್ರ ಖರೀದಿ ಕೇಂದ್ರ ಚಾಲು ಮಾಡಿ ಅನ್ನು ರೈತರಿಗೆ ಅದೊಂದು ಅನುಕೂಲ ಮಾಡಬೇಕು ಜೊತೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಇವತ್ತು ಕೂಡ ಏನೈತೆ ಅಂದ್ರೆ ಒಂದು ತಂದೆ ತಾಯಿ ಕುಡ್ಕೊಂಡು ಮದ್ಯಪಾನ ಏನೈತೆ ಅಂದ್ರೆ ಬಹಳಷ್ಟು ಯುವಕರನ್ನ ಹಾಳು ಮಾಡೈತಿ ಮದ್ಯಪಾನ ನಿಷೇಧಗೊಳಿಸಬೇಕು ಆಮೇಲೆ ಇನ್ನೂ ಅದ್ರ ಜೊತೆಯಲ್ಲಿ ಏನೈತಿ ಅರವತ್ತು ವರ್ಷದ ಮುದುಕ್ರಿಗೆ ಏನೈತಿ ಅದಕ್ಕೂ ಸೈತೆ ಇವತ್ತು ಮಕ್ಕಳ ಹೆಂಡ್ರ ಮಕ್ಕಳು ಬಂದಿನ್ ಜೋಪಾನ ಮಾಡಲ್ಲ ಅವ್ರನ್ನ ಆದ್ರೆ ಅವ್ರಿಗೇ ಕೂಡ ಇವತ್ತು ಹತ್ತು ಸಾವಿರ ರೂಪಾಯಿ ಪಗಾರ ಹಾಕ್ಬೇಕು ಏನು ಜೊತೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಮಟ್ಟದಾಗ ಈ ಇಪ್ಪತ್ತೈದು ಜೋಡಿ ಮದುವೆ ಮಾಡಿಕೊಡೋ ವ್ಯವಸ್ಥೆ ಆಗ್ಬೇಕು ಯಾಕಂದ್ರೆ ಒಂದು ತಲೆ ಬಂಗಾರಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಐತಿ ಇಬ್ಬ ಅದ್ರ ಬಡವರು ಮಾಡ್ಕೊಳ್ಳೋಕೆ ಕಷ್ಟ ಐತಿ ಅದಕ್ಕದನ್ನಷ್ಟು ಏನೈತಿ ಇವತ್ತು ಜೋಳ ಎಲ್ಲ ಗೋಧಿ ಎಲ್ಲ ಕುಸಿಬಿ ಎಲ್ಲ ಬೆಂಬಲ ಬೆಲೆಗೆ ನಾವು ಮನವಿ ಸಲ್ಲಿಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಪ್ರಕಾರ ಸ್ಪಂದನೆ ಕೊಟ್ಟು ಶೀಘ್ರದಲ್ಲಿ ఎలా ఈడే ఎలా బెంబె బెలెస్ట్ ఈడేసి అనుకూల మాకు అంద రైతు సంఘాధ్యక్ష ఈ మాధ్యమూలక మనవి